Kathasakhi. ಮುಂಜಾನೆ ಆರು ಗಂಟೆ. ಸರೋಜತ್ತೆ ಮನೆ ಕೆಲಸದಲ್ಲಿ ಮುಳುಗಿದಾಳೆ. ಕೆಲ್ಸ ಅಂದ್ರೆ ಅವಳಿಗೆ ದೇವರ ಸೇವೆ. ಆದ್ರೆ ಸೊಸೆ ನಂದಿನಿ ಇನ್ನೂ ನಿದ್ರೆ ಮಾಡ್ತಾ ಇರ್ತಾಳೆ.
ದೇವಲೋಕದಿಂದ ಇಳಿದಿರುವ ನನ್ನ ಸೊಸೆಗೆ ಇನ್ನೂ ಸೂರ್ಯ ಗುಡ್ ಮಾರ್ನಿಂಗ್ ಹೇಳಿಲ್ಲ ಅನ್ಸುತ್ತೆ. ಎಲ್ಲಾ ಕೆಲಸ ನನ್ಗೆ ಮಾತ್ರ. ಸೊಸೆ ಇನ್ನೂ ನಿದ್ರೆ ಮಾಡ್ತಾ ಇದ್ದಾಳೆ. ನಮ್ ಕಾಲದಲ್ಲಿ ಹೀಗೆಲ್ಲ ಇರ್ಲಿಲ್ಲ. ಅಯ್ಯೋ ದೇವ್ರೇ!
ಅತ್ತೆ, ತಡವಾಗಿ ಎಚ್ಚರ ಆಯಿತು ನನ್ಗೆ. ಏನ್ ಮಾಡ್ತಿದ್ರಿ? ಏನಾದ್ರೂ ಹೆಲ್ಪ್ ಮಾಡ್ಬೇಕಾ?
ನಿದ್ದೆ ಸಾಕಾಯ್ತಾ? ಕೆಲಸ ಮಾಡ್ಬೇಕಾ ಬೇಡ್ವಾ ಅಂತ ಕಣಿ ಕೇಳ್ಕೊಂಡ್ ಬಂದು ಆಮೇಲೆ ಯೋಚ್ನೆ ಮಾಡು. ಎಷ್ಟೊಂದ್ ಕೆಲಸ ಇದೆ. ನಮ್ಗೆ ಕೆಲಸ ಇದೆ ಅಂದ್ರೆ ನಿದ್ರೆನೇ ಬರ್ತಾ ಇರ್ಲಿಲ್ಲ. ನೀನಂತೂ ಸೂರ್ಯ ಹುಟ್ಟಿದ್ರೂ ಇನ್ನೂ ನಿದ್ದೆ ಮಾಡ್ತಾನೆ ಇರ್ತೀಯ.
ಅತ್ತೆ, ನಾನು ಹಾಲು ಬಿಸಿ ಮಾಡಿ ಟೀ ಮಾಡ್ತೀನಿ. ಬೇಗ ಮಾಡ್ತೀನಿ, ಚಿಂತೆ ಬೇಡ.
ಮಧ್ಯಾಹ್ನ ಊಟದ ಸಮಯ. ಸತೀಶ್ ಊಟ ಮಾಡಕ್ಕೆ ಅಂತ ಮನೆಗೆ ಬರ್ತಾನೆ.
ಏನ್ ಮಾಡಿದ್ದೀರಾ atte sose ಇಂದು ಊಟಕ್ಕೆ?
ಮಗನೇ, ನಂದಿನಿ ಪಲ್ಯ ಮಾಡ್ತಿದ್ದಾಳೆ, ನಾನು ಸಾಂಬಾರ್ ಮಾಡಿದ್ದೀನಿ.
ಮ್ಮ್, ಪಲ್ಯ ಸ್ವಲ್ಪ ಉಪ್ಪಿಲ್ಲ ಅನಿಸ್ತಾ ಇದೆ.
ನಾನು ಸಾಲ್ಟ್ ಜಾಸ್ತಿ ಆಗ್ಬಾರ್ದು ಅಂತ ಕಮ್ಮಿನೇ ಹಾಕಿದ್ದೀನಿ. ನಿಮ್ಗೆ ಬೇಕಾದ್ರೆ ಕೊಡ್ತೀನಿ.
ಇದನ್ನೇ ಹೇಳೋದು, ಮೊದಲು ಕೆಲಸ ಸರಿಯಾಗಿ ಮಾಡುವಂತ, ನಂತರ ಮಾತಾಡೋದು. ನಿಂದು ಬರೀ ಮಾತು, ಕೆಲಸ ಅಂತೂ ಮಾಡ್ಲೋ ಬೇಡ್ವೋ ಅನ್ನೋ ಥರ ಇರುತ್ತೆ.
ಇವರಿಬ್ರು ಯಾವಾಗ ಸರಿ ಹೋಗ್ತಾರೋ.
ಸರೋಜಕ್ಕ
ಮಧ್ಯಾಹ್ನದ ನಂತರ ಗೌರಿ ಆಂಟಿ ಮನೆ ಬಾಗ್ಲಲ್ಲಿ ಕಾಣಿಸ್ಕೊಂಡ್ಲು. ಅವಳಿಗೆ ಎಲ್ಲವೂ ನಾಟಕ. ಗಾಸಿಪ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಈ ಗಾಸಿಪ್ ಗೌರಿ.
ಸರೋಜಕ್ಕ ಮನೇಲ್ ಜಗಳ ಅಂತ ಕೇಳ್ದೆ. ಸೊಸೆಗೇಳಿದ್ ಮಾತೇ ಕೇಳಲ್ಲ, ಅವ್ರ್ದೇ ಮಾತು ಜೋರು ಅಂತ ಕೇಳಿದ್ದೆ. ಸೊಸೆನ ಕಂಟ್ರೋಲಲ್ಲಿಟ್ಕೊಳ್ಳಿ, ಇಲ್ಲಾಂದ್ರೆ ಮಗ ಕೈಗ್ ಸಿಗಲ್ಲ.
ನಿನಗೆ ನಮ್ಮನೆ ವಿಷಯಕ್ಕೆ ಕಿವಿ ಬೇಡ. ನಮ್ಮನೇದನ್ನು ನಾನೇ ನೋಡಿಕೊಳ್ತೀನಿ. ಮೊದಲು ನಿನ್ ಕೆಲಸ ನೋಡ್ಕೊ.
ಗಾಸಿಪ್ ಆಂಟಿಗೆ ಈ ಮಾತುಗಳು ಕೇಳಿ ಹೊಟ್ಟೆಗೆ ಬೆಂಕಿ ಬಿದ್ದಂಗಾಗತ್ತೆ. ತನ್ನ ರೂಮ್ನಲ್ಲಿ ನಂದಿನಿ ಈಗ ಮೌನವಾಗಿ ಕೂತ್ಕೊಂಡಿದ್ದಾಳೆ. ಅವಳಿಗೆ ತನ್ನ ಅಮ್ಮನ ನೆನಪಾಗತ್ತೆ. ಅಮ್ಮಂಗೆ ಮೆಸೇಜ್ ಟೈಪ್ ಮಾಡೋಕೆ ಶುರು ಮಾಡ್ತಾಳೆ.
ಅಮ್ಮ, ನಾನು ಮನೆಯಲ್ಲೇ ಚೆನ್ನಾಗಿರ್ಬೇಕು ಅಂದಿದ್ದೆ. ಆದ್ರೆ ನೀವು ಮದ್ವೆ ಮಾಡಿದ್ರಿ. ಇಲ್ಲಿ ಬರೀ ಜಗಳ. ನನ್ ಏನ್ ಮಾಡಿದ್ರೂ ತಪ್ಪು. ನನ್ಗೆ ತುಂಬಾ ಕಷ್ಟ ಆಗ್ತಿದೆ ಅಮ್ಮ. ಮನಸ್ಸಿಗೆ ಖುಷಿ ಅನ್ನೋದೇ ಇಲ್ಲ. ನಾನು ಸಂಜೆ ಕಾಲ್ ಮಾಡ್ತೀನಿ ನಿಮ್ಗೆ.
ಅಲ್ಲ ಕಣ್ರಿ ಸವಿತಾ, ಸರೋಜಕ್ಕನ್ ಮನೇಲಿ ಎಷ್ಟ್ ಜಗಳ ಗೊತ್ತಾ? ಅಯ್ಯೋ ದೇವ್ರೇ, ಅಕ್ಕಪಕ್ಕದವ್ರಂತ ಕಷ್ಟ ಸುಖ ಕೇಳಕ್ ಹೋದ್ರೆ ನನ್ಗೆ ಬೈದ್ರು. ಈವಾಗಿನ್ ಕಾಲ್ದಲ್ಲಿ ಒಳ್ಳೇದ್ ಮಾಡಕ್ ಹೋದ್ರೆ ಹೀಗೆ ಆಗೋದು. ನಮ್ಗ್ಯಾಕ್ ಬೇರೆಯವ್ರ ಮನೆ ವಿಷ್ಯ? ನನ್ ಬರ್ತೀನಿ, ಪುಟ್ಟಕ್ಕ ಏನ್ ಮಾಡ್ತಾಳ್ ನೋಡ್ತೀನಿ. ಪಾಪ ಅವಳಿಗೂ ಸ್ವಲ್ಪ ಸಮಾಧಾನ ಮಾಡ್ಬೇಕು.
ನಿಂದು ಬರೀ ಇದೇ ಕೆಲ್ಸ ತಾನೆ? ಕರ್ಮ.
ಅವತ್ತು ದೀಪಾವಳಿ ಹಬ್ಬ. ಎಲ್ಲರ ಮನೆಯಲ್ಲೂ ಹಬ್ಬದ ಸಂಭ್ರಮ. ನಂದಿನಿ ಹಬ್ಬಕ್ಕೆ ಅಂತ ಮನೆ ಅಲಂಕಾರ ಮಾಡ್ತಾ ಇರ್ತಾಳೆ.
ಇದೇನ್ ಬೆಳಕಿನ ಅಲಂಕಾರ? ನಮ್ಮನೆ ದೇವಾಲಯ, ಲೈಟಿಂಗ್ ಶೋ ಅಲ್ಲ.
ಅತ್ತೆ, ಇದು ಸಿಂಪಲ್ ಡೆಕೋರೇಷನ್. ಎಲ್ರೂ ಇವತ್ತು ಮಾಡ್ತಾರೆ.
ನನ್ಗೊತ್ತು, ನೀನು ಹೊಸದಾಗಿ ಬಂದಿದ್ರೆ ಮೊದಲು ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು ಕೇಳಿ ತಿಳ್ಕೊ. ಇಲ್ಲೆಲ್ಲ ನಿನ್ನ ರುಚಿಗೆ ಮನೆ ಮಾಡೋಕ್ಕಾಗಲ್ಲ.
ಅತ್ತೆ, ನಾನ್ ನಿಮ್ಮ ಮಾತಿಗೆ ಗೌರವ ಕೊಡ್ತೀನಿ. ಆದ್ರೆ ನಾನು ಈ ಮನೆಯ ಸದಸ್ಯೆ. ನನ್ನ ಮಾತಿಗೂ ಸ್ವಲ್ಪ ಬೆಲೆ, ಪ್ರೀತಿ ಕೊಟ್ರೆ ನಂಗೂ ಖುಷಿಯಾಗುತ್ತೆ.
ಇದು ನಮ್ಮನೆ. ಇವತ್ತಿನ ಚಿಕ್ಕ ಜಗಳ ನಾಳೆ ದೊಡ್ಡ ನೋವಿಗೆ ಕಾರಣ ಆಗ್ಬೋದು. ಮಾತಿನ ಮೂಲಕ ಯುದ್ಧ ಬೇಡ. ಇವಳು ಇನ್ನೂ ಈ ಮನೆಗೆ ಹೊಸಬ್ಳು, ನೀವು ಹಿರಿಯರು. ಅಮ್ಮನ ಜಾಗದಲ್ಲೇ ನಿಂತು ಹೇಳಿಕೊಡಿ. ನಂದಿನಿ, ನೀನು ಕೂಡ ನಿನ್ನ ಅಮ್ಮನ ಹಾಗೆ ಅಂತ ಅಂದ್ಕೋ, ಬೇಜಾರ್ ಮಾಡ್ಕೋಬೇಡ. ನಿಮ್ಮಿಬ್ಬರ ಮಧ್ಯೆ ಬಂದು ನಾನ್ ಮಾತಾಡಬಾರ್ದು. ಮನೆಯ ಸಂತೋಷ ನಿಮ್ಮಿಬ್ಬರ ಕೈಯಲ್ಲಿದೆ.
ಅತ್ತೆ ಮೌನವಾಗಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅವಳಿಗೆ ಅವಳು ಮಾಡಿರೋ ತಪ್ಪಿನ ಬಗ್ಗೆ ಅರಿವಾಗತ್ತೆ. ಮನಸ್ಸಿಗೆ ತುಂಬಾ ನೋವು ಕೂಡ ಆಗತ್ತೆ. ಅತ್ತೆ ನಂದಿನಿನ ಕರೀತಾಳೆ.
ನಂದಿನಿ, ನಿನ್ನ ಮೇಲೆ ಸ್ವಲ್ಪ ಕೋಪ ಇತ್ತು ನನ್ಗೆ. ಆದ್ರೆ ನೀನು ತಪ್ಪಾಗಿ ಅರ್ಥ ಮಾಡ್ಕೋಬೇಡ. ನಾನು ಹಳೇ ಕಾಲದ ಮನುಷ್ಯಿ, ಆದ್ರೂ ಕಲಿಯೋದಕ್ಕೆ ಸಿದ್ಧ. ಇನ್ಮೇಲೆ ಇಬ್ರೂ ಚೆನ್ನಾಗಿರೋಣ.
ಅತ್ತೆ, ನನ್ಗೂ ಬೇಸರ ಆಯ್ತು. ನಂಗೂ ನಮ್ ಕಲ್ಚರ್ ಅಂದ್ರೆ ತುಂಬಾ ಇಷ್ಟ. ನಮ್ಮನೇಲಿ ಯಾವಾಗ್ಲೂ ಖುಷಿ, ಪ್ರೀತಿ ತುಂಬಿರ್ಬೇಕು, ಯುದ್ಧ ಅಲ್ಲ. ನಾವಿಬ್ರೂ ಒಂದಾಗಿ ಮನೆಯನ್ನು ಚೆನ್ನಾಗಿ ನೋಡ್ಕೊಳ್ಳೋಣ.
ಅಂತೂ ದೀಪಾವಳಿಯ ರಾತ್ರಿ ಈ ಬಾರಿ ನಿಜವಾದ ಬೆಳಕು ಕಂಡರು. ಮನೆಯಲ್ಲಿ ಸಂತೋಷ ತುಂಬಿತ್ತು. ಎಲ್ಲರೂ ಕೂತ್ಕೊಂಡು ಹಬ್ಬದ ಊಟ ಮಾಡ್ತಾ ಇದ್ರು.
ನಂದಿನಿ, ನೀನು ಮಾಡಿದ ಪಾಯಸ ತುಂಬಾ ಚೆನ್ನಾಗಿದೆ, ನನ್ಗೂ ಕಲಿಸು.
ಅತ್ತೆ, ನೀವು ಮಾಡಿರೋ ಹೋಳಿಗೆ ತುಂಬಾನೇ ಟೇಸ್ಟಿಯಾಗಿದೆ. ನನ್ಗೂ ಮಾಡೋ ವಿಧಾನ ಕಲ್ಸಿ.
ಬಾ ಗೌರಿ, ಇವತ್ತು ನಮ್ಮನೆ ಹಬ್ಬದ ಊಟದ ರುಚಿ ನೋಡು. ನನ್ ಸೊಸೆ ಎಷ್ಟು ಚೆನ್ನಾಗಿ ಮಾಡಿದಾಳೆ ಗೊತ್ತಾ?
ಹ್ಮ್, ತುಂಬಾ ಚೆನ್ನಾಗಿದೆ ಅಡ್ಗೆ. ಇಷ್ಟು ರುಚಿಯಾದ ಊಟ ನಾನ್ ತಿಂದೇ ಇಲ್ಲ ಅಂತೀನಿ.
ಗೌರಿ ಆಂಟಿ ಹಬ್ಬದ ಊಟ ಮಾಡ್ಕೊಂಡು ತನ್ನ ಗೆಳತಿ ಪುಟ್ಟಕ್ಕನ ಹತ್ರ ಹೋಗ್ತಾಳೆ.
ಅಯ್ಯೋ ಪುಟ್ಟಕ್ಕ, ವಿಷ್ಯ ಗೊತ್ತಾಯ್ತಾ? ಆ ಸರೋಜಕ್ಕ ಅವ್ರ ಸೊಸೆ ಹತ್ರ ಎಲ್ಲ ಕೆಲ್ಸ ಮಾಡಿಸ್ತಾರೆ. ಪಾಪ ಆ ಹುಡ್ಗಿ.
ಹೌದೇನ್ರಿ ಗೌರಿ, ನೋಡಿದ್ರಾ ಆ ಸರೋಜಕ್ಕನ್ನ?
ಲೇ ಗಾಸಿಪ್ ಗೌರಿ, ಇನ್ನೊಂದ್ಸಲ ನಮ್ಮನೆ ಕಡೆ ಬಂದ್ರೆ ಬಾಯಿಗ್ ಬರೆ ಹಾಕ್ತೀನಿ ನೋಡು.
ಮನೆಯಲ್ಲಿ ಯುದ್ಧ ಇದ್ದರೂ ಹೃದಯದಲ್ಲಿ ಪ್ರೀತಿ ಇದ್ದರೆ ಮನೆಯು ದೇವಾಲಯದಂತೆ ಶಾಂತವಾಗಿರುತ್ತದೆ. ಈ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. Thanks for watching.